ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ನಾಲ್ಕು ವೇದಗಳಲ್ಲಿ ಕೊನೆಯದಾದಂಥ ಅಥರ್ವಣ ವೇದದ ಬಗ್ಗೆ ಮಾತನಾಡೋದಕ್ಕೆ ಇಚ್ಛಿಸ್ತೀನಿ. ಈ ಅಥರ್ವಣ ವೇದದಲ್ಲಿ ಸುಮಾರು ಆರು ಸಾವಿರ ಶ್ಲೋಕಗಳಿವೆ. ಇದು ಮಾನವನ ದಿನನಿತ್ಯ ಜೀವನಕ್ಕೆ ಅಗತ್ಯವಾಗಿರ್ತಕ್ಕಂಥ ಗೃಹೋಪಯೋಗಿ, ಗೃಹ ನಿರ್ಮಾಣ, ವಿವಾಹ, ಶವಸಂಸ್ಕಾರ ಇತ್ಯಾದಿ ಕಾರ್ಯಗಳಿಗೆಲ್ಲ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಮಂತ್ರಗಳನ್ನು ಇದರಲ್ಲಿ ಸೇರಿಸಲಾಗಿದೆ. ಇದು ಮಹಾಮಹಿಮರಾದಂಥ ದ್ರೋಣಾಚಾರ್ಯರು, ಪರಶುರಾಮರಂಥವರೆಲ್ಲ ಇದನ್ನು ಅಧ್ಯಯನ ಮಾಡಿ ಜನಗಳಿಗೆ ಉಪಯೋಗವನ್ನು ಮಾಡಿಕೊಟ್ಟಿದ್ದಾರೆ ಅಂತ ತಿಳಿದು ಬರುತ್ತೆ. ಇದರಲ್ಲಿ ಧನುರ್ವಿದ್ಯೆಯ ವಿಚಾರವೂ ಕೂಡ ಅಡಕವಾಗಿದೆ. ಋಗ್ವೇದದ ಅನೇಕ ಮಂತ್ರಗಳನ್ನು ಇದರಲ್ಲಿ ಸೇರಿಸಿಕೊಂಡು ಒಂದು ವಿಶಿಷ್ಟವಾದಂಥ ಶಕ್ತಿ ಈ ಅಥರ್ವಣ ವೇದದಲ್ಲಿ ಅಡಗಿದೆ. ಆದರೆ ಈ ಅಥರ್ವಣ ವೇದದಲ್ಲಿ ಕೆಲವು ಭಾಗದಲ್ಲಿ ವಾಮಾಚಾರ, ಮಾಟಮಂತ್ರ, ಯಕ್ಷಿಣಿ, ಇಂದ್ರಜಾಲ ಇನ್ ಇತ್ಯಾದಿ ವಿಷಯಗಳನ್ನು ಇದರಲ್ಲಿ ಸೇರಿಸಿರೋದ್ರಿಂದ ಕೆಲವರು ಇದನ್ನು ಭಯಭೀತಿಯನ್ನು ಉಂಟು ಮಾಡುವಂಥ ವೇದ ಅನ್ನುವಂಥ ರೀತಿಯಲ್ಲಿ ಭಾವಿಸಿದ್ದಾರೆ. ಆದರೆ ನಿಜಕ್ಕೂ ಆ ಭಾವನೆ ತಪ್ಪು. ಇದರಲ್ಲಿ ಒಂದು ಭಾಗ ಆ ರೀತಿ ಇದೆ ಅಂದ ಮಾತ್ರಕ್ಕೆ ಇದರಲ್ಲಿ ಯಾವುದೇ ರೀತಿಯ ಭಯ ಉಂಟಾಗುವಂಥದ್ದಿಲ್ಲ. ಯಾತಕ್ಕೆ ಅಂತಂದರೆ, ನಮಗೆ ಕೆಲವು ದೋಷಗಳಿದ್ದಾಗ, ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಕೆಲವು ಕ್ಷುದ್ರ ಶಕ್ತಿಗಳ ದೋಷಗಳಿದ್ದಾಗ ಅಂಥ ಮನುಷ್ಯನಿಗೆ ಈ ಕ್ಷುದ್ರ ಶಕ್ತಿಗಳನ್ನು ಆವಾಹನೆ ಮಾಡಿ ಅವುಗಳಿಗೆ ಅಗತ್ಯವಾಗಿರ್ತಕ್ಕಂಥ ಶಾಂತಿ ಕರ್ಮಗಳನ್ನು ಮಾಡೋದ್ರಿಂದ ಅವನು ಮುಕ್ತನಾಗ್ತಾನೆ, ಅದರಿಂದ ಪರಿಹಾರವನ್ನು ಪಡಿತಾನೆ. ಆದ್ದರಿಂದ ಈ ಮಾಟಮಂತ್ರ, ಯಕ್ಷಿಣಿ ಇಂಥವು ಮನುಷ್ಯನಿಗೆ ಕೆಲವು ಸಂದರ್ಭದಲ್ಲಿ ಅವಶ್ಯಕವೂ ಕೂಡ. ವಾಮಾಚಾರ ವಿದ್ಯೆಗೆ ಪರಿಹಾರವನ್ನು ಸೂಚಿಸುವಂಥ ಒಂದು ಮಂತ್ರಗಳು ಇದರಲ್ಲಿ ಇರುವುದರಿಂದ ನಾವು ಈ ವೇದವನ್ನೇ ಭಯಭೀತಿಯನ್ನುಂಟು ಮಾಡುವಂಥದ್ದು ಅಂತೇಳಿ ಭಾವಿಸಿದ್ದು ತಪ್ಪಾಗುತ್ತೆ.
ಇದರಲ್ಲಿನ ಕೆಲವು ಭಾಗಗಳು ಮಾತ್ರ ಆ ರೀತಿ ಇವೆ. ಆದರೆ ಹೆಚ್ಚಿನ ಭಾಗ ಮನುಷ್ಯನಿಗೆ ಅತ್ಯಂತ ಉಪಯುಕ್ತವಾದಂಥ, ಮನುಷ್ಯನ ದೈನಂದಿನ ಜೀವನಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಕ್ರಿಯೆಗಳನ್ನು ಯಜ್ಞಯಾಗಾದಿಗಳಲ್ಲಿ ಬಳಕೆ ಮಾಡುವಂಥ ಮಂತ್ರಗಳು ತುಂಬ ಹೆಚ್ಚಾಗಿವೆ. ಆಂಗೀರಸ ಅಂತಕ್ಕಂಥ ಋಷಿಗಳು ಇದನ್ನು ಮೊಟ್ಟ ಮೊದಲನೇ ಬಾರಿಗೆ ಹೆಚ್ಚು ಪ್ರಯೋಗ ಮಾಡಿದ್ದಾರೆ ಅಂತ ಕಂಡುಬರುತ್ತೆ. ಇದು ಸಹ ಸರಿಸುಮಾರು ಸಾವಿರದಿಂದ ಒಂಬೈನೂರು, ಕ್ರಿಸ್ತಪೂರ್ವ ಸಾವಿರದಿಂದ ಕ್ರಿಸ್ತಪೂರ್ವ ಒಂಬೈನೂರರ ಅವಧಿಯಲ್ಲಿ ಇದು ಪ್ರಚಲಿತಕ್ಕೆ ಬಂತು ಅಂತ ಕಂಡುಬಂದಿದೆ. ಮತ್ತು ಈ ಶಾಸ್ತ್ರವನ್ನು ನಾವು ಬ್ರಹ್ಮಚರ್ಯ ಮಹಿಮೆ ಏನು, ದೇಶಭಕ್ತಿಯ ಮಹಿಮೆ ಏನು, ರಾಷ್ಟ್ರಭಕ್ತಿ, ದೇಶಭಕ್ತಿ ಮತ್ತು ಪ್ರಸಿದ್ಧವಾದಂಥ ಪೃಥ್ವಿ ಸೂಕ್ತ, ಭೂಮಿಗೆ ಸಂಬಂಧಿಸಿದಂಥ ಸೂಕ್ತ, ಅದನ್ನು ನಾವು ಈ ಅಥರ್ವಣ ವೇದದಲ್ಲಿ ಕಾಣ್ತೀವಿ. ಇಂಥ ಒಂದು ಉದಾತ್ತವಾದ ಮತ್ತು ಉನ್ನತವಾದಂಥ ಈ ವೇದವನ್ನು ನಾವೆಲ್ಲರೂ ಕೂಡ ಅಭ್ಯಾಸ ಮಾಡಬೇಕು ಮತ್ತು ಉಪಯೋಗವನ್ನು ಕೂಡ ಪಡ್ಕೊತಾನೇ ಇದ್ದೀವಿ. ಅನೇಕ ಜನ ನಮ್ಮ ಪುರೋಹಿತ ವರ್ಗದವರು ಅಥರ್ವಣ ವೇದದ ಕ್ರಿಯೆಗಳನ್ನು ಮಾಡುವುದರ ಮೂಲಕ ಜನಗಳಿಗೆ ಕಲ್ಯಾಣವನ್ನು ಉಂಟು ಮಾಡ್ತಾ ಇದ್ದಾರೆ. ಇದರಲ್ಲಿ ಮಹಾಗಣಪತಿಯನ್ನು, ಶ್ರೀಮನ್ನಾರಾಯಣನನ್ನು ಉದ್ದೇಶಿಸಿ ಹೇಳಿರುವಂತಹ ಅನೇಕ ಮಂತ್ರಗಳು ಇದರಲ್ಲಿ ಸೇರಿವೆ. ಓಂ ಅಧನಿತ್ಯೋ ನಾರಾಯಣ ಬ್ರಹ್ಮ ನಾರಾಯಣ ಶಿವಶ್ಚ ನಾರಾಯಣ ಶಕ್ರಶ್ಚ ನಾರಾಯಣ ದ್ಯಾವಾ ಪೃಥಿವ್ಯೌ ಚ ನಾರಾಯಣ ಕಾಲಶ್ಚ ನಾರಾಯಣ ದಿಶಶ್ಚ ನಾರಾಯಣ ಊರ್ಧ್ವಶ್ಚ ನಾರಾಯಣ ಅಧಶ್ಚ ನಾರಾಯಣ ಅಂತರ್ಬಹಿಶ್ಚ ನಾರಾಯಣ. ಈ ರೀತಿಯಲ್ಲಿ ನಾರಾಯಣನನ್ನು ಸ್ಮರಿಸುವಂಥದ್ದು, ಮಹಾಗಣಪತಿಯನ್ನು ಸ್ಮರಣೆ ಮಾಡತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ವೇದದಲ್ಲಿ ಅಡಕವಾಗಿದೆ. ಈ ರೀತಿಯ ಅಥರ್ವಣ ವೇದವನ್ನು ನಾವುಗಳೆಲ್ಲ ಸವಿಸ್ತಾರವಾಗಿ ತಿಳ್ಕೊಳ್ಬೇಕು ಮತ್ತು ಇದರಲ್ಲಿ ಪ್ರಸ್ತಾಪಿಸಿರುವಂಥ ಅನೇಕ ಜನೋಪಯೋಗಿ ಔಷಧಿಗಳು ಮತ್ತು ಅನೇಕ ನಿವಾರಣೆಗಳು, ಇವೆಲ್ಲವುಗಳನ್ನು ಉಪಯೋಗವನ್ನು ನಾವು ಪಡ್ಕೊಳ್ಬೇಕಾಗಿದೆ. ಇಂಥ ಒಂದು ಅಥರ್ವಣ ವೇದ ನಮ್ಮೆಲ್ಲರಿಗೂ ಕೂಡ ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಮತ್ತು ವೀಕ್ಷಕರೇ, ನಾನು ಇದುವರೆಗೂ ನಾಲ್ಕು ವೇದಗಳ ಬಗ್ಗೆ ಸಂಕ್ಷಿಪ್ತವಾದಂಥ ಒಂದು ಕಿರುಪರಿಚಯವನ್ನು ಮಾಡಿಸಿದ್ದೀನಿ. ಯಾಕೆ ಅಂತಂದರೆ ಸವಿಸ್ತಾರವಾದಂಥ ವಿಡಿಯೋಗಳನ್ನು ಮಾಡಿದರೆ ಈಗಿನ ಹೆಚ್ಚಿನ ಜನಗಳಿಗೆ ಅದನ್ನು ನೋಡುವಂಥ ವ್ಯವಧಾನ ಆಗಲಿ ಅಥವಾ ಕಾಲಾವಕಾಶ ಆಗಲಿ ಆಸಕ್ತಿ ಆಗಲಿ ಕಡಿಮೆ ಆಗ್ತಿರೋದನ್ನು ಗ್ರಹಿಸಿ ಸಂಕ್ಷಿಪ್ತವಾದಂಥ ವಿಡಿಯೋಗಳನ್ನು ಕೊಡೋದ್ರ ಮೂಲಕ ಈ ನಾಲ್ಕು ವೇದಗಳ ಪರಿಚಯವನ್ನು ಮಾಡಿಸಿದ್ದೀನಿ. ಈ ವೇದಗಳಲ್ಲಿ ಇರುವಂಥದ್ದು ಎಷ್ಟು ಶ್ಲೋಕಗಳು ಮತ್ತು ಇದರಲ್ಲಿರ್ತಕ್ಕಂತಹ ಮೂಲ ಉದ್ದೇಶ ಏನು, ಯಾವ ವೇದದಲ್ಲಿ ಯಾವ ಉದ್ದೇಶ ಇದೆ ಅನ್ನುವಂಥದ್ದನ್ನು ಮತ್ತು ಇವನ್ನು ಯಾವಾಗ ಉಪಯೋಗಿಸ್ತಾರೆ ಅನ್ನುವಂಥ ವಿಚಾರಗಳು, ಇದರ ಅವಧಿ ಇತ್ಯಾದಿಗಳನ್ನು ಸೂಕ್ಷ್ಮವಾಗಿ ಮತ್ತು ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಸಮಯ ನಾನು ಉಪಯೋಗಿಸಿಕೊಂಡು ಇದರ ವಿಸ್ತಾರವಾದಂಥ ವಿಷಯಗಳನ್ನು ಕೂಡ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕೆಂತಂದರೆ ಒಂದೊಂದು ವೇದದ ಬಗ್ಗೆನೇ ಹದಿನೈದು ಇಪ್ಪತ್ತು ದಿನಗಳ ಗಟ್ಟಲೆ ತಿಳಿಸುವಂಥ ವಿಷಯಗಳು ಇದರಲ್ಲಿ ಅಡಕವಾಗಿವೆ. ಆದಾಗ್ಯೂ ಸಂಕ್ಷಿಪ್ತವಾಗಿಯೇ ನಾವು ಇಂಥದ್ದನ್ನು ಅಭ್ಯಾಸ ಮಾಡಬೇಕಾಗಿದೆ. ಇದುವರೆಗೂ ನಾನು ಈ ನಾಲ್ಕು ದಿನ ವೇದಗಳ ಬಗ್ಗೆ ತಿಳಿಸಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಧಾರ್ಮಿಕ ಆಧ್ಯಾತ್ಮಿಕ ವಿಷಯಗಳನ್ನು ತಿಳಿಸೋದ್ರ ಮೂಲಕ ನಮ್ಮ ಈ ಪ್ರಯತ್ನವನ್ನು ಸಫಲಗೊಳಿಸೋದಕ್ಕೆ ತಾವೆಲ್ಲ ಸಹಕಾರ ಕೊಡ್ತೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.